ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ 1980 ಮತ್ತು 1990ರ ದಶಕದಲ್ಲಿ ಹೀರೋಗಳಿಗೆ ಸರಿ ಸಮನಾಗಿ ಬೆಳೆದ ನಟಿ ಅಂದ್ರೆ ಅದು ಕನಸಿನ ರಾಣಿ ಮಾಲಾಶ್ರೀ ಮಾತ್ರ. ಹೀರೋಯಿನ್ ಪಟ್ಟದ ಜೊತೆಗೆ ಆಕ್ಷನ್ ಕ್ವೀನ್ ಅಂತ ಜನಪ್ರಿಯತೆ ಗಳಿಸಿದ ನಟಿ ಶ್ರೀದುರ್ಗಾ ಅಲಿಯಾಸ್ ಕನಸಿನ ರಾಣಿ ಮಾಲಾಶ್ರೀ 1973ರಲ್ಲಿ ಚೆನ್ನೈನಲ್ಲಿ ತೆಲುಗು ಕುಟುಂಬದಲ್ಲಿ ಜನಿಸಿದ್ದ ಶ್ರೀದುರ್ಗಾ ಹೆಚ್ಚು ಜನಜನಿತರಾಗಿ ಬೆಳೆದಿದ್ದು ಮಾತ್ರ ಕನ್ನಡ ಸಿನಿಮಾ ರಂಗದಲ್ಲಿ. ಆತ್ಮೀಯರೇ, ನಟಿ ಮಾಲಾಶ್ರೀ ಬಗ್ಗೆ ನಮಗೆಲ್ಲ ಹೆಚ್ಚು ಪರಿಚಯವಾಗಿದ್ದು ನಂಜುಂಡಿ ಕಲ್ಯಾಣ ಸಿನಿಮಾ ಮೂಲಕ. ಅದರಲ್ಲೂ ಈ ಸಿನಿಮಾದಲ್ಲಿನ ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು ಅನ್ನೋ ಸೂಪರ್ ಹಿಟ್ ಹಾಡಿನ ಮೂಲಕ. ನಂಜುಂಡಿ ಕಲ್ಯಾಣದಿಂದ ಶುರುವಾದ ಇವರ ಸಿನಿಮಾ ಜರ್ನಿ ಇವತ್ತಿಗೂ ಸ್ಟಾರ್ ಪಟ್ಟದಲ್ಲೇ ಕೂರಿಸಿದೆ. ಚೆನ್ನೈನಲ್ಲಿ ಹುಟ್ಟಿ ತೆಲುಗು ಮೂಲದವರೇ ಆದ್ರೂ ಮುಂದೆ ಕನ್ನಡದ ಮಗಳಾಗಿ ಹೋದ್ರು. ನಟಿ ಮಾಲಾಶ್ರೀಯ ಸಿನಿಮಾ ಜರ್ನಿ ಬಗ್ಗೆ ಬಹುತೇಕರಿಗೆ ಗೊತ್ತು, ಆದ್ರೆ ಅವರ ಕುಟುಂಬದ ಹಿನ್ನೆಲೆ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಅದರಲ್ಲೂ ಮಾಲಾಶ್ರೀ ಜನ್ಮ ರಹಸ್ಯದ ಬಗ್ಗೆಯಂತೂ ಬಹುತೇಕರಿಗೆ ಗೊತ್ತೇ ಇಲ್ಲ. ನಟಿ ಮಾಲಾಶ್ರೀಗೆ ಇಬ್ರು ತಾಯಂದಿರು. ಈ ವಿಚಾರ ಬಹಳಷ್ಟು ಮಂದಿಗೆ ತಿಳಿದಿಲ್ಲ. ಯಾಕಂದ್ರೆ ನಟಿ ಮಾಲಾಶ್ರೀ ಈ ಬಗ್ಗೆ ಎಲ್ಲೂ ಹೇಳ್ಕೊಂಡಿಲ್ಲ. ನಟಿ ಮಾಲಾಶ್ರೀ ಜನ್ಮ ರಹಸ್ಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಮಾಲಾಶ್ರೀ ನಂಜುಂಡಿ ಕಲ್ಯಾಣ ಸಿನಿಮಾದಲ್ಲಿ ನಟಿಸೋವರೆಗೂ ಇವರ ಹೆಸರು ಶ್ರೀದುರ್ಗಾ ಆಗಿತ್ತು. ಪಾರ್ವತಮ್ಮನವರೇ ಶ್ರೀದುರ್ಗಾ ಬದಲು ಮಾಲಾಶ್ರೀ ಅಂತ ಹೆಸರಿಡ್ತಾರೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಶ್ರೀದುರ್ಗಾ ಬಾಲ ನಟಿಯಾಗಿ ಅದಾಗ್ಲೇ 34 ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ಇದರಲ್ಲಿಯೂ 23 ಸಿನಿಮಾಗಳಲ್ಲಿ ಶ್ರೀದುರ್ಗಾ ಹುಡುಗರ ಪಾತ್ರವನ್ನೇ ಮಾಡಿದ್ರು. ನಟಿ ಮಾಲಾಶ್ರೀ ತಾಯಿ ಕೂಡ ನಟಿಯಾಗಿದ್ರು. ಹೀಗಾಗಿ ಇವರು ಸಿನಿಮಾ ಶೂಟಿಂಗ್ ಹೋದ್ರೆ ಮಾಲಾಶ್ರೀ ಸಹ ಅಮ್ಮನ ಜೊತೆ ಹಠ ಮಾಡಿ ಸಿನಿಮಾ ಶೂಟಿಂಗ್ಗೆ ಹೋಗ್ತಾ ಇದ್ರು. ಇಲ್ಲೇ ನಿರ್ದೇಶಕರ ಕಣ್ಣಿಗೆ ಬಿದ್ದಿದ್ದು ಮಾಲಾಶ್ರೀ. ಅಮ್ಮನನ್ನ ನೋಡುತ್ತಲೇ ನಟನೆಯನ್ನ ಕಲಿತಿದ್ರು ನಟಿ ಮಾಲಾಶ್ರೀ. ಯಾವುದೋ ಒಂದು ಸಿನಿಮಾಗೆ ಬಾಲ ನಟಿಯನ್ನ ಹುಡುಕ್ತಾ ಇರ್ತಾರೆ. ಆಗ ಅಮ್ಮನ ಜೊತೆ ಬಂದಿದ್ದ ಮಾಲಾಶ್ರೀ ಅವರನ್ನೇ ಆಯ್ಕೆ ಮಾಡ್ತಾರೆ. ಅಲ್ಲಿಂದಲೇ ಬಾಲ ನಟಿಯಾಗಿ ಸುಮಾರು 34 ಸಿನಿಮಾಗಳಲ್ಲಿ ಅಭಿನಯಿಸಿದ ನಟಿ ಮಾಲಾಶ್ರೀ ಅವರ ಬಣ್ಣದ ಬದುಕಿಗೆ ಪ್ರೇರೇಪಣೆ ಆದವರೇ ಅವರ ತಾಯಿ. ತಾಯಿಯ ನಟನೆಯನ್ನ ನೋಡ್ತಾ ಸಿನಿಮಾ ರಂಗಕ್ಕೆ ಕಾಲಿಡ್ತಾರೆ. ಒಂದರ್ಥದಲ್ಲಿ ನಟಿ ಮಾಲಾಶ್ರೀಗೆ ಅವರ ತಾಯಿಯೇ ಮೊದಲ ಗುರು. ತಾಯಿಯನ್ನ ಒಂದು ಕ್ಷಣವೂ ಬಿಟ್ಟಿರದ ಮಾಲಾಶ್ರೀ ಅಮ್ಮ ಎಲ್ಲೇ ಹೋದ್ರೂ ಅವರ ಬಾಲದಂತೆ ಜೊತೆ ಇರ್ತಾ ಇದ್ರು. ಮಗಳ ಶೂಟಿಂಗ್ ಇದೆ ಅಂದ್ರು ತಾಯಿಯೇ ಬರಬೇಕಿತ್ತು. ಅಷ್ಟರ ಮಟ್ಟಿಗೆ ತಾಯಿಯನ್ನ ಹಚ್ಕೊಂಡಿದ್ರು. ಆದ್ರೆ ದೇವರು ಅದ್ಯಾವ ವಕ್ರದೃಷ್ಟಿ ಬೀರಿದ್ನೋ ಏನೋ, 1989ರಲ್ಲಿ ಸಂಭವಿಸಿದ ಅಪಘಾತದಲ್ಲಿ ನಟಿ ಮಾಲಾಶ್ರೀಯವರ ತಾಯಿ ಸಾವನ್ನಪ್ತಾರೆ. ಸಿನಿ ಬದುಕಲ್ಲಿ ಆಗ ತಾನೇ ದೊಡ್ಡ ಸಕ್ಸಸ್ ಕಾಣ್ತಾ ಇದ್ದ ಕಾಲದಲ್ಲಿ ತಾಯಿಯ ಸಾವು ದೊಡ್ಡ ಆಘಾತ ನೀಡುತ್ತೆ.
ನಟಿ ಮಾಲಾಶ್ರೀ ಬಗ್ಗೆ ಹಲವರಲ್ಲಿ ಕೆಲವು ತಪ್ಪು ಕಲ್ಪನೆ ಇತ್ತು. ಅದು ಬೇರೆ ಯಾವುದೂ ಅಲ್ಲ, ನಟಿ ಮಾಲಾಶ್ರೀಗೆ ತಮ್ಮ ನಿಜವಾದ ತಾಯಿ ಯಾರು ಅನ್ನೋದೇ ತಿಳಿದಿರ್ಲಿಲ್ಲ ಅನ್ನೋದು. ಇದು ನಿಜ ಕೂಡ ಹೌದು. ಸಿನಿಮಾ ಶೂಟಿಂಗ್ ಆಗಲಿ, ಕಥೆ ಆಯ್ಕೆ ಆಗಲಿ, ಮಗಳ ಪ್ರತಿಯೊಂದು ಹೆಜ್ಜೆಯಲ್ಲಿ ತನ್ನ ಜೊತೆಗಿದ್ದಿದ್ದು ಅವರ ಚಿಕ್ಕಮ್ಮ. ತಾವು ಸಿನಿಮಾದಲ್ಲಿ ದೊಡ್ಡ ನಟಿ ಆಗೋವರೆಗೂ ಚಿಕ್ಕಮ್ಮನೇ ನನ್ ತಾಯಿ ಅನ್ಕೊಂಡಿದ್ರು. ಆದ್ರೆ ಅಸಲಿಗೆ ಕತೆ ಬೇರೆಯೇ ಇತ್ತು. ಯಾರನ್ನ ಚಿಕ್ಕಮ್ಮ ಅನ್ಕೊಂಡಿದ್ರು ಅವರೇ ಸ್ವಂತ ತಾಯಿ, ಯಾರನ್ನ ಅಮ್ಮ ಅಂತ ಕರೀತಾ ಇದ್ರು ಅವರು ಹೆತ್ತ ತಾಯಿ ಆಗಿರ್ಲಿಲ್ಲ. ಆತ್ಮೀಯರೇ, ನಟಿ ಮಾಲಾಶ್ರೀ ಬದುಕಲ್ಲಿ ಸಿನಿಮಾಗೆ ಮೀರಿದ ರೋಚಕ ಕತೆ ಇದೆ. ಮಾಲಾಶ್ರೀ ಹುಟ್ಟಿದ ಕೆಲವೇ ವರ್ಷದಲ್ಲಿ ಅವರ ತಾಯಿ ಗಂಡನಿಂದ ದೂರವಾಗಿ ಒಬ್ಬರೇ ಬದುಕೋದಕ್ಕೆ ಶುರು ಮಾಡ್ತಾರೆ. ನಾನು ಏಕಾಂಗಿಯಾಗಿ ಬದುಕಬಲ್ಲೆ, ಯಾರಿಗೂ ಅವಲಂಬಿತ ಆಗಿರದೆ ನನ್ನ ಬದುಕನ್ನ ಕಟ್ಕೊಳ್ತೀನಿ ಅನ್ನೋ ನಿರ್ಧಾರ ಮಾಡಿರ್ತಾರೆ. ಹೀಗಾಗಿ ಮಗಳನ್ನ ಅವರ ಅಕ್ಕನ ಬಳಿ ಬಿಟ್ಟಿರ್ತಾರೆ. ಒಂಟಿಯಾಗಿ ಬದುಕು ಶುರು ಮಾಡಿದ ಮಾಲಾಶ್ರೀ ಅಮ್ಮ ಸಿನಿಮಾದ ನಂಟು ಬೆಳೆಸ್ಕೊಳ್ತಾರೆ. ತಮಿಳು ಸಿನಿಮಾದಲ್ಲಿ ಪೋಷಕ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಇತ್ತ ಅಮ್ಮ ಸಿನಿಮಾದಲ್ಲಿ ಬ್ಯುಸಿ ಆಗಿದ್ರೆ ಅತ್ತ ದೊಡ್ಡಮ್ಮನನ್ನೇ ಸ್ವಂತ ಅಮ್ಮ ಅಂತ ಮಾಲಾಶ್ರೀ ನಂಬಿ ಬೆಳಿತಾರೆ. ಅವರ ದೊಡ್ಡಮ್ಮ ಯಾವತ್ತೂ ನೀನ್ ನನ್ನ ಮಗಳು ಅಲ್ಲ ಅಂತ ಹೇಳಿರಲ್ಲ, ಸ್ವಂತ ಮಗಳಂತೆ ಸಾಕ್ತಾರೆ. ಹೀಗಾಗಿ ನಟಿ ಮಾಲಾಶ್ರೀಗೆ ತನ್ನ ಸ್ವಂತ ತಾಯಿಯ ಅಸಲಿ ಸತ್ಯ ಗೊತ್ತಾಗೋದೇ ಇಲ್ಲ. ಯಾವಾಗ ಅವರ ದೊಡ್ಡಮ್ಮ ತೀರ್ಕೊಳ್ತಾರೋ ಆಗ್ಲೇ ತನ್ನ ಜನ್ಮ ರಹಸ್ಯ ಗೊತ್ತಾಗಿದ್ದು. ಇವರು ನಿಮ್ಮ ಸ್ವಂತ ತಾಯಿಯಲ್ಲ, ನಿನ್ ದೊಡ್ಡಮ್ಮ, ನಾನೇ ನಿನ್ ಹೆತ್ತ ತಾಯಿ ಅಂತ ಸ್ವಂತ ತಾಯಿ ಹೇಳ್ಕೊತಾರೆ. ಆ ಕ್ಷಣ ನಟಿ ಮಾಲಾಶ್ರೀಗೆ ಆಕಾಶವೇ ಕಳಚಿ ಬಿದ್ದಂತಾಗಿತ್ತು. ಎಷ್ಟು ದಿನ ಯಾರನ್ನ ತಾಯಿ ಅಂದ್ಕೊಂಡಿದ್ನೋ ಅವರು ನನ್ ತಾಯಿಯಲ್ಲ ಅಂದಾಗ ಯಾವ ಮಗಳಿಗಾದ್ರೂ ದುಃಖ ಉಮ್ಮಳಿಸಿ ಬರದೇ ಇರುತ್ತಾ ಹೇಳಿ? ಒಂದ್ ಕಡೆ ಜನ್ಮ ಕೊಟ್ಟ ತಾಯಿಯ ಅಸಲಿ ಸತ್ಯ ಗೊತ್ತಾಗಿ ಖುಷಿ ಪಡಬೇಕು, ಸ್ವಂತ ಮಗಳಿಗಿಂತ ಹೆಚ್ಚಾಗಿ ಸಾಕಿದ ತಾಯಿ ನನ್ನ ಹೆತ್ತವಳಲ್ಲ ಅನ್ನೋ ನೋವು ಪಡಬೇಕಾ ಅನ್ನೋದು ಗೊತ್ತಾಗದೆ ನಟಿ ಮಾಲಾಶ್ರೀ ತುಂಬಾ ನೊಂದಿದ್ರು. ಆತ್ಮೀಯರೇ, ನಿಮಗೊಂದು ವಿಷಯ ಹೇಳೋದು ಮರೆತ್ವಿ. ಮಾಲಾಶ್ರೀಯವರ ದೊಡ್ಡಮ್ಮ ಅಪಘಾತದಲ್ಲಿ ಸಾವನ್ನಪ್ಪದ ಮೇಲೆ ಸಿಕ್ಕಾಪಟ್ಟೆ ನೊಂದು ಹೋಗಿದ್ರು. ಒಂದಿಷ್ಟು ಕಾಲ ಸಿನಿಮಾ ಶೂಟಿಂಗು ಬ್ರೇಕ್ ಹಾಕಿದ್ರು. ಇಂಥ ಹೊತ್ತಲ್ಲೇ ಪರಿಚಯವಾದವರು ನಟ ಬಾರ್ಕೂರಿನ ಸುನಿಲ್. ಅಮ್ಮ ಇಲ್ಲ ಅನ್ನೋ ನೋವನ್ನ ಸುನಿಲ್ ಸ್ನೇಹ ಮರೆ ಮಾಡಿತ್ತು. ಆತ್ಮೀಯರೇ, ಈ ಜೋಡಿ ಅದೆಷ್ಟು ಮೋಡಿ ಮಾಡಿತ್ತು ಅಂದ್ರೆ ಕನ್ನಡ ಸಿನಿಮಾ ರಂಗದ ಪಾಲಿಗೆ the best peer ಅಂತ ಕರೆಸ್ಕೊಳ್ತಾ ಇತ್ತು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.